ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಇಂದು ಪಾರಂಪರಿಕ ನಡಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ. ನನ್ನೊಟ್ಟಿಗೆ ಪಾರಂಪರಿಕ ಉಡುಪಿನಲ್ಲಿ ಕೊಡಗು ಸಮಾಜದವರಿದ್ದಾರೆ, ಅವರನ್ನ ಮಾತನಾಡಿಸ್ತೇನೆ. ಸರ್ ನಮಸ್ಕಾರ, ಪಾರಂಪರಿಕ ನಡಿಗೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಾ ಇದೆ. ಈ ಥರ ನಮಗೆ ದಸರಾ ಟೈಮಲ್ಲಿ ಬಂದು ಇಲ್ಲಿ ಸೇರಿರೋದು ನಮ್ಮ ಕೊಡಗಿನ ಉಡುಗೆಯಲ್ಲಿ ಕೊಡಗಿನ ಅರೆಭಾಷೆ ಗೌಡ್ರು, ಇದು ಅರೆಭಾಷೆ ಗೌಡ್ರು ನಾವು ನಮ್ಮ ಪೋಷಾಕಿನಲ್ಲಿ ಬಂದು ಸೇರಿದ್ದೀವಿ. ಈ ವರ್ಷ ಪ್ರತಿ ಇನ್ನು ಇದೇ ಥರ ಬಂದು ಸೇರಬೇಕು, ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಬೇಕು ಅಂತ ನಮ್ಮ ಬಾಂಧವರಿಗೆಲ್ಲ ತಿಳಿಸ್ತೀವಿ. ತುಂಬ ಸಂತೋಷ ಆಗ್ತದೆ.
ಸರ್, ನಿಮ್ಮ ಪೋಷಾಕಿನಲ್ಲಿ ನೀವು ಬಂದಿದ್ದೀರಾ, ಸೊ ಇದ್ರ ಪೋಷಾಕ್ ಬಗ್ಗೆ ಹೇಳ್ತೀರಾ ಸರ್, ಏನೇನಿದೆ ಇದು ಅಂತ ಎಕ್ಸ್ಪ್ಲೇನ್ ಮಾಡ್ತೀರಾ?
ಇದು ಈಗ ಪಾರಂಪರಿಕ ನಡಿಗೆಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಈ ಪೋಷಾಕು ಬಂದು ಗುಡ್ಡೆಮನೆ ಅಪ್ಪಯ್ಯಗೌಡ ಅಂತ ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಅವರು ಸ್ವಾತಂತ್ರ್ಯ ಸಂಗ್ರಾಮವನ್ನು ಮೊದಲು ಪ್ರಾರಂಭಿಸಿದವರು. ಅವರು ಈಗಲೂ ಅವರ ಹುತಾತ್ಮದ ಒಂದು ಕುರುಹು ಮಡಿಕೇರಿ ಕೋಟೆ ಒಳಗೆ ಕಾಣ್ತಾ ಇದೆ. ಅವರು ರಾಜರ ಕಾಲದಲ್ಲಿ ಆಲೇರಿ ರಾಜರು ಕೊಟ್ಟಂಥ ಈ ಉಡುಗೆ ತೊಡುಗೆ ರಾಜರ ಕಾಲದಲ್ಲಿ ಅದನ್ನು ಈಗಲೂ ನಾವು ಸಂಪ್ರದಾಯವಾಗಿ ಬಳಸ್ತಾ ಬರ್ತಾ ಇದ್ದೀವಿ. Thank you.
Yes madam, ಬನ್ನಿ, ನೀವು ಕೂಡ ಪಾರಂಪರಿಕ ಉಡುಗೆಯಲ್ಲಿ ಪಾರಂಪರಿಕ ನಡಿಗೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಈ ಪಾರಂಪರಿಕ ನಡಿಗೆಯಲ್ಲಿ ನಾವು ನಮ್ಮ ಕೊಡಗಿನ ಸಾಂಪ್ರದಾಯಿಕ ಉಡುಪಿನಲ್ಲಿ ಬರಬೇಕಂತ ಎಲ್ಲರೂ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀವಿ. ನಾವು ಕೊಡಗಿನಲ್ಲಿ, ಮೈಸೂರಿನಲ್ಲಿ ವಾಸಿಸ್ತಾ ಇದ್ದೀವಿ, ಬಟ್ ಕೊಡಗಿನ ಅರೆಭಾಷಿಕ ಗೌಡರು ನಾವು. ನಮ್ಮದು ಇಲ್ಲಿ ಒಂದು ಸಮಾಜ ಅಲ್ಲಿ, ಅದರಲ್ಲಿ ತುಂಬ ನಾವು ಈ ಥರ ಚಟುವಟಿಕೆಗಳನ್ನ ಮಾಡ್ತಾ ಇದ್ವಿ. ಬಟ್ ಈ ಸರ್ತಿ ನಮಗೆ ದಸರಾದಲ್ಲಿ ನಾವು ಪಾಲ್ಗೊಂಡಿರೋದು ಎಲ್ಲರಿಗೂ ತುಂಬ ಖುಷಿಯಾಗಿದೆ ಸರ್.
ಒಟ್ಟು ಎಷ್ಟು ಜನ ಬಂದಿದ್ದೀರಾ ಮೇಡಮ್ ನೀವು?
ಒಂದು ಮೂವತ್ತು ಜನ ಇಲ್ಲಿ ಬಂದಿದ್ದೀವಿ, ಮೂವತ್ತರಿಂದ ಮೂವತ್ತೈದು ಜನ ಬಂದಿದ್ದೀವಿ. ತುಂಬ ಜನ ಇದ್ದೀವಿ. ಬಟ್ ಇವತ್ತು ಯಾಕೆಂದರೆ ಕೆಲವರು ಕೆಲಸದಲ್ಲಿ ಇರೋರು ಅವರಲ್ಲಿ ಇರೋದ್ರಿಂದ ಸ್ವಲ್ಪ ಯಾರು ಫ್ರೀ ಆಗಿದ್ದಾರೆ ಅವ್ರುಗಳು ಬಂದಿದ್ದಾರೆ, ಕೆಲಸದಲ್ಲಿ ಹೋಗೋರು ಇದ್ದಾರೆ ನಮ್ಮ ಜೊತೆಗೆ. ಆದಷ್ಟು ಬೇಗ ಈ ನಡಿಗೆನ ಮುಗಿಸ್ಬಿಟ್ಟು ಅವರು ಅವರವರ ಡ್ಯೂಟಿಗೆ ಹೋಗೋಕ್ಕೆ ಅವರು ರೆಡಿಯಾಗಿದ್ದಾರೆ ಸರ್.
ಸರ್, ಪ್ರತಿನಿತ್ಯ ನಾವು ಪಾರಂಪರಿಕ ಕಟ್ಟಡಗಳನ್ನು ನೋಡ್ತೀವಿ, ಆದರೆ ಅದು ಕೂಡ ಫೋಕಸ್ ಮಾಡೋದಿಲ್ಲ. ಇಂದು ಪಾರಂಪರಿಕ ನಡಿಗೆಯಲ್ಲಿ ಆ ಕಟ್ಟಡಗಳ ಮಹತ್ವ, ಇತಿಹಾಸವನ್ನು ತಿಳ್ಕೊಳ್ತಾ ಇದ್ದೀವಿ. ಸೊ ಏನನ್ಸುತ್ತೆ ಸರ್?
ಸರ್, ಇದು ನೋಡಿ, ನಮ್ಮ ಮುಂದಿನ ಪೀಳಿಗೆಗೆ ಇದು ಬಹಳ ಮುಖ್ಯವಾದಂಥವು. ಈ ಪಾರಂಪರಿಕ ಕಟ್ಟಡವನ್ನು ನಾವು ನೆನಪಲ್ಲಿ ಇಟ್ಟುಕೊಂಡ್ರೆ ನಮಗೆ ಮುಂದೆ ನಮ್ಮ ಮಕ್ಕಳಿಗೆ, ಅದು ಯಾರೇ ಆಗಿರ್ಬೋದು, ಅವರಿಗೆ ಮುಂದೆ ಏನಾದರೂ ನಮಗೆ ಅದರಲ್ಲಿ I A S ಮಾಡಬೇಕೋ ಅಲ್ಲದೆ ಡಾಕ್ಟ್ರೇಟ್ ಮಾಡಬೇಕೋ, ಇದಕ್ಕೆಲ್ಲ ಉಪಯೋಗ ಆಗುವಂಥದ್ದು ಈ ಪಾರಂಪರಿಕ ಕಟ್ಟಡ ವಿನ್ಯಾಸ.
ಎಸ್, ಇದಿಷ್ಟು ಕೊಡಗು ಸಮಾಜದವರ ಮಾತುಗಳಾಗಿರುವಂಥದ್ದು. ಪಾರಂಪರಿಕ ನಡಿಗೆಯಲ್ಲಿ ನಾವು ಕಟ್ಟಡಗಳ ವಿನ್ಯಾಸ, ಅವುಗಳ ಮಹತ್ವವನ್ನು ತಿಳಿದುಕೊಳ್ತಾ ಇದ್ದೀವಿ ಅಂತ ಹೇಳ್ತಾರೆ. Camera person Nandish Subrahmanya Athreya, Indian T V, Mysuru.